ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಸಿಂಗ್ರಿಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್.
ಹ್ಞೂ.
ಈಗ ಟೋಟಲ್ ಇಲ್ಲಿ ತೋಟ ಎಷ್ಟು ಎಕರೆ ಇರೋದು?
ಹ್ಞೂ. ನಮ್ದು ಹದಿಮೂರು ಎಕರೆ.
ಹದಿಮೂರು ಎಕರೆ ಅಲ್ಲ?
ಹ್ಞೂ ರೀ.
ಈಗ ಈ ಒಂದಿಷ್ಟು ಈ ಸಲ ಟೆಂಪ್ರೇಚರ್ ಭಾಳ ಆಗ್ಬಿಡ್ತು,
ಹ್ಞೂ. ಹೌದು ರೀ, ಭಾಳ ಒಣಗಿದಾವು.
ಒಂದು ನಲವತ್ತ್ಮೂರು ಡಿಗ್ರಿ ತನಕ ಹೋತು.
ಹ್ಞೂ. ಹ್ಞೂ ರೀ.
ಈ ಮಣ್ಣಿನ ಫಲವತ್ತತೆ ಚೆನ್ನಾಗಿ ಮಾಡ್ಕೊಂಡು ಮಾಡಿದರೆ ಈ ಮಟ್ಟಕ್ಕೆ ಹಾಳಾಕದ್ದಿಲ್ಲಲ್ಲ ತೋಟ, ಹೌದಲ್ಲ?
ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹೌದು ರೀ.
ಒಂದಿಷ್ಟು ರಾಸಾಯನಿಕ ಬಳಸೋದು ತೋಟಗಾರಿಕೆ ಬೆಳೆನಲ್ಲಿ ಒಳ್ಳೇದ ಅಥವಾ ಕೆಟ್ಟದ್ದ?
ಹ್ಞೂ ರೀ. ಕೆಟ್ಟದ್ದು ರೀ ಸ್ವಲ್ಪ.
ಕಳೆನಾಶಕ
ಹ್ಞೂ, ಬಳಸ್ತಾ ಸ್ವಲ್ಪ ಬಳಸ್ತಾ ಇದ್ದೀವಿ ರೀ ನಾವು.
ಆ ಕಡೆ ನೋಡ್ರಿ, ಬಳಸೋದು ಒಳ್ಳೇದ ಕೆಟ್ಟದ್ದ?
ಹ್ಞೂ ರೀ. ಕೆಟ್ಟದ್ದು ರೀ.
ಸುಮಾರು ನಾವು ಬಂದು ಒಂದೂವರೆ ತಾಸಾತು ಎಲ್ಲ ತೋಟವನ್ನು ನೋಡ್ಕೊಂಬಂದ್ವಿ ನಾವು, ಹೌದಾ?
ಹ್ಞೂ ರೀ. ಹೌದು ರೀ. ಹ್ಞೂ ರೀ.
ಎಲ್ಲ ತೋಟ ನೋಡ್ಕೊಂಬಂದ್ಮೇಲೂ ಕೂಡ ನಿಮಗೆ ಅನಿಸಿದ್ದೇನು?
ಹ್ಞೂ. ಬಾ ಮಾಡಬಾರ್ದು ಅನ್ಸ್ತದೆ, ರಾಸಾಯನಿಕ ಮಾಡಿಸ್ಬಾರ್ದು.
ಕಳೆನಾಶಕ ಬಳಸ್ಬೇಕು ಅನಿಸ್ತತ?
ಇಲ್ಲ ರೀ, ಇಲ್ಲ ರೀ.
ನಿಮ್ಮ ತೋಟದಲ್ಲಿ ಎರೆಹುಳು ಚೆನ್ನಾಗೈತ?
ಹ್ಞೂ ರೀ. ಇಲ್ಲ ರೀ, ಕಮ್ಮಿ ಐತಿ.
ಕಮ್ಮಿ ಐತಿ.
ಹ್ಞೂ.
ಈಗ ಇಲ್ಲಿ ಸಾವಯವ ತ್ಯಾಜ್ಯ ಬೇಕಾದಷ್ಟು ಸೃಷ್ಟಿ ಮಾಡಿದಿರಿ, ಎಲ್ಲದೂ ಚೆನ್ನಾಗೈತಿ.
ಹ್ಞೂ. ಹ್ಞೂ. ಹ್ಞೂ ರೀ.
ಆದರೂ ಕೂಡ ಇಲ್ಲಿ ತ್ಯಾಜ್ಯಗಳು ಕಳೀತಾ ಇಲ್ಲ, ಮಣ್ಣಿನ ಜೀವಿಗಳಿಗೆ ಆಹಾರ ಆಗ್ತಾ ಇಲ್ಲ, ಎರೆಹುಳು ಅಭಿವೃದ್ಧಿ ಆಗ್ತಾ ಇಲ್ಲ.
ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ ರೀ. ಕಮ್ಮಿ ಐತಿ. ಹ್ಞೂ ರೀ.
ನಿರಂತರವಾಗಿ ರಾಸಾಯನಿಕ ರಸಗೊಬ್ಬರಗಳ ಪ್ರಯೋಗ ತೋಟಗಾರಿಕೆ ಬೆಳೆನಲ್ಲಿ ರೈತನ್ನ ಬೀದಿ ತಂದು ನಿಲ್ಲಿಸುತ್ತಾ ಇಲ್ವೋ?
ಹ್ಞೂ, ನಿಲ್ಲಿಸ್ತದೆ ರೀ. ಹ್ಞೂ ರೀ. ನಿಲ್ಲಿಸ್ತದೆ ರೀ.
ನಿಲ್ಲಿಸುತ್ತ?
ಹ್ಞೂ ರೀ.
ಇದರ ಅನುಭವ ಪೂರ ಆತಲ್ಲ, ಆಗೈತಲ್ಲ.
ಹ್ಞೂ ರೀ, ಆಗೈತೆ ರೀ. ಆಗೈತೆ ರೀ.
ಈಗ ಇನ್ನು ಮುಂದಾದರೂ ಒಂದಿಷ್ಟು ಪ್ರಕೃತಿಗೆ ಪೂರಕವಾಗಿ ಮಣ್ಣಿನ ಜೀವಿಗಳಿಗೆ ನಾವು ರಕ್ಷಣೆ ಮಾಡ್ಕಂತ
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಈ ಗಿಡನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಪಾಡ ಹೆಂಗೆ
ಪಾಡ್ರಿ.
ಮಾಡ್ಬೋದಾ?
ಹೌದು ರೀ.
ನಿಮಗೆ ಈ ನಾವು ಕೊಟ್ಟಿರ್ತಕ್ಕಂಥ ನಾಲೆಡ್ಜ್ ಒಂದೂವರೆ ತಾಸಲ್ಲಿ ಸರಿ ಅನ್ನಿಸ್ತಾ ತಪ್ಪು ಅನ್ನಿಸ್ತಾ?
ಹ್ಞೂ ರೀ. ಸರಿ ಅನಿಸ್ತದೆ.
ಸರಿ ಅನ್ನಿಸ್ತಾ?
ಸರಿ ಅನ್ಸತ್ತೆ ರೀ.
ಉತ್ತಮವಾಗಿರ್ತಕ್ಕಂಥ ನಾಲೆಡ್ಜ್ ಬೆಳೆಸ್ಕೊಂಡ್ರೆ ಮಾತ್ರ ರೈತರ ಉದ್ಧಾರ ಆಗಕ್ಕೆ ಸಾಧ್ಯನೋ, ಹೌದೋ ಇಲ್ವೋ?
ಹೌದು ರೀ, ಹೌದು ರೀ. ಉತ್ತಮ ಮಾಡ್ಕೋಬೇಕು ರೀ ನಾವು.
ಮಾಡ್ಕೋಬೇಕು.
ಹೌದು ರೀ.
ನಾವು ಹೇಳಿರ್ತಕ್ಕಂಥ ವಿಚಾರಗಳು ನಿಮಗೆ ಸರಿ ಅನ್ನಿಸ್ತು.
ಅರೆ ಸರಿ ಅನ್ಸತ್ತೆ ರೀ.
ಬದಲಾವಣೆ ಆಗೋದು ಒಳ್ಳೇದ ಅಥವಾ ಹಿಂಗೆ ಮುಂದುವರ್ಸ್ಕೊಂಡು ಒಳ್ಳೇದ? ಪಾಡ
ಅಲ್ಲ, ಬದ್ಲಾಗತ್ತೆ, ಚೆನ್ನಾಗೈತೆ ರೀ.
ಚೆನ್ನಾಗೈತಿ.
ಹ್ಞೂ ರೀ.
ಇಲ್ಲಿ ಸಾವಯವ ತ್ಯಾಜ್ಯಗಳ ನಿರ್ವಹಣೆ, ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ, ಎರೆಹುಳು ಅಭಿವೃದ್ಧಿ, ಒಂದಿಷ್ಟು ಬೋಡೋ ದ್ರಾವಣ ಕೊಡ್ತಕ್ಕಂಥದ್ದು.
ಹ್ಞೂ. ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ ರೀ.
ಯಾಕೆ ಅಂತಂದರೆ ಇಲ್ಲಿ ನಿರಂತರವಾಗಿ ರಾಸಾಯನಿಕ ಗೊಬ್ಬರ ಕಳೆನಾಶಕ ಬಳಸಿರೋದ್ರಿಂದ ಒಂದಿಷ್ಟು ಈ ಬೇರು ಕೊಳೆ ರೋಗ ಮತ್ತು ಈ ಸುಳಿ ಕೊಳೆ ರೋಗ, ಇಡುಮುಂಡಿಗೆ ರೋಗ ತುತ್ತಾಗಿರೋದ್ರಿಂದ ಒಂದಿಷ್ಟು ಬದಲಾವಣೆಗಳನ್ನು ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ಕೊಂತ ಹೋಗ್ಬಿಟ್ರೆ ಒಳ್ಳೇದಲ್ವಾ?
ಹ್ಞೂ. ಹ್ಞೂ ರೀ. ಹ್ಞೂ ಹ್ಞೂ ರೀ. ಹೌದು ರೀ.
ಸಮಗ್ರ ಬೆಳೆ ಪದ್ಧತಿನಲ್ಲಿ ಇಲ್ಲಿ ಬಾಳೆ ಮಾಡಿದ್ರೆ ಉತ್ಪನ್ನ ಹೆಂಗೆ ಮಾಡ್ಬೋದಲ್ಲ?
ಹ್ಞೂ ಮಾಡ್ಬೋದು ರೀ. ಹ್ಞೂ ರೀ.
ಒಂದಿಷ್ಟು ಆದಾಯ, ಒಂದಿಷ್ಟು ಮಣ್ಣಿನ ಜೀವಿಗಳಿಗೆ ಆಹಾರ, ಅಡಿಕೆ ಗಿಡಗಳಿಗೆ ರಿಚ್ ಪೊಟ್ಯಾಷಿಯಂ ಅಂತಕ್ಕಂಥದ್ದು ಸಿಗುತ್ತೆ ಅಂತಕ್ಕಂಥದ್ದು ನಮ್ಮ ಸಲಹೆ ಹಾಗೂ ವಿಚಾರ.
ಹ್ಞೂ ಹ್ಞೂ ರೀ. ಹ್ಞೂ Thank ಏನಿಲ್ಲ ತಗೋರಿ, ಬರ್ರಿ, ಅಷ್ಟೇ ಸಾಕು.
Thank you. ಇನ್ನೇನಾರು ಹೇಳೋದೈತಾ ರೈತರಿಗೆ? Thank you, thank you, thank you sir.